ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಅಂದರೆ KEB ಹುದ್ದೆಗಳು, ಲೈನ್ಮ್ಯಾನ್ ಹುದ್ದೆ, ಅದ್ರ ಜೊತೆಗೆ ಸ್ನೇಹಿತರೆ ಜೂನಿಯರ್ ಕಿರಿಯ ಪವರ್ ಮ್ಯಾನ್ ಮತ್ತು ಕಿರಿಯ ಸ್ಟೇಷನ್ ಪರಿಚಾರಕ ಏನು ಹುದ್ದೆಗಳಿದೆಯಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಇದನ್ನು ಕೇವಲ SSLC ಅಂಕಗಳ ಆಧಾರದ ಮೇಲೆ ಫಿಸಿಕಲ್ ಲಿಸ್ಟ್ ಅಂದ್ರೆ 1:5 ಫಿಸಿಕಲ್ ಲಿಸ್ಟನ್ನು ಕರೆದು ಅಲ್ಲಿ ಫಿಸಿಕಲನ್ನು ಪಾಸಾದ ಅಭ್ಯರ್ಥಿಗಳನ್ನು ಶಾರ್ಟ್ ಲಿಸ್ಟ್ ಮಾಡೋದಂದ್ರೆ ಇಲ್ಲಿ 1:1ಗೆ ಹುದ್ದೆಗಳಿಗೆ ಶಾರ್ಟ್ ಲಿಸ್ಟ್ ಮಾಡಿ ಅವರಿಗೆ ಕೇವಲ SSLC ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡುವ ಪ್ರಕ್ರಿಯೆಯಾಗಿ KEBದವರು ಇದನ್ನು ಅಥವಾ KPTCL official ಆಗಿ ಹೊರಡಿಸಿದರು. ಈ ಹುದ್ದೆಗಳನ್ನು ಎಕ್ಸಾಮ್ ಮುಖಾಂತರನೇ ಆಯ್ಕೆ ಮಾಡಿಕೊಳ್ಳಬೇಕಂತ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಅದ್ರ ಜೊತೆಗೆ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳ ಜೊತೆಗೆ ಕೂಡಿಕೊಂಡು ಇದನ್ನು ಎಕ್ಸಾಮ್ ಮುಖಾಂತರನೇ ನೋಟಿಫಿಕೇಷನನ್ನು ಮಾಡಬೇಕಂತ ಸಾಕಷ್ಟು ರೀತಿಯಲ್ಲಿ ಹೋರಾಟ ನಡೆದಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಈಗ ಇಂಧನ ಸಚಿವರನ್ನು ಭೇಟಿಯಾಗ್ತಿದ್ದಾರೆ. ಸ್ನೇಹಿತರೆ, ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಚನ್ನಪಟ್ಟಣದ ಏನು ಎಲೆಕ್ಷನ್ ಪ್ರಚಾರಕ್ಕಾಗಿ ಕೆ ಜಾರ್ಜ್ ಸರ್ ಅವರು ಬಂದಿದ್ದಾರಲ್ಲ, ಅವಾಗೆ ಈ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಮುಖಾಂತರವೇ ನೋಟಿಫಿಕೇಷನ್ ಅಥವಾ ರಿಕ್ವೈರ್ಮೆಂಟನ್ನು ಮಾಡ್ಕೋಬೇಕಂತೇಳಿ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಹೋಗಿ ಮನವಿಯನ್ನು ಮಾಡ್ಕೊಂಡಿದ್ರು. ಆದರೆ ಸರ್ ಇದಕ್ಕೆ ಸಂಬಂಧಿಸಿದಂತೆ ಏನ ಕೆ ಜಾರ್ಜರ್ ಸರ್ ಅದರಲ್ಲ, ಎನರ್ಜಿ ಮಿನಿಸ್ಟರ್ ಸರ್ ಇವರು ಇದಕ್ಕೆ ನೀವ್ಯಾಕೆ ಅಂದರೆ ಎ ಗ್ರೂಪಿಗೆ ಸೆಲೆಕ್ಟ್ ಆಗುವ ಅಭ್ಯರ್ಥಿಗಳು ಏಕೆ ಇದಕ್ಕೆ ಫೈಟ್ ಮಾಡ್ತಾ ಇದ್ದೀರಾ, ನೀವು ಎಲ್ಲರೂ ಎ ಗ್ರೂಪಿಗೆ ಸಂಬಂಧಿಸಿದ ಅಭ್ಯರ್ಥಿಗಳಿದ್ದೇವೆ, ಸರಿಯಾಗಿ ಓದಿಕೊಂಡು ನೀವು ಎ ಗ್ರೂಪಿಗೆ ಫೈಟ್ ಮಾಡಿ ಅಂತ ಆ ರೀತಿಯ ಸ್ಪಷ್ಟನೆ ಕೊಟ್ಟಿದ್ದರು. ಅದ್ರ ಜೊತೆಗೆ ಇದಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಎಕ್ಸಾಮನ್ನು ಮಾಡಲ್ಲ, ನಾವು ಕೇವಲ SSLC ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ತೀವಿ ಅಂತ ಕೂಡ ಹೇಳಿದರು. ಅದಕ್ಕೆ ಸಂಬಂಧಿಸಿ ಹೋಗುವ ಇನ್ನೊಂದು ಸಾರಿ ಪರಿಶೀಲನೆ ಮಾಡಿ ನಿಮಗೆ ಹೇಳೋದಾಗಿ ಕೂಡ ಅದನ್ನು ಕೂಡ ಸ್ಪಷ್ಟನೆ ನೀಡಿದರು. ಅದಕ್ಕೆ ಸಂಬಂಧಿಸಿದಂತೆ ಇಂದು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇವತ್ತು ಸಚಿವರನ್ನು ಅಧಿಕೃತ ಕಚೇರಿಯಲ್ಲಿ ಮೀಟ್ ಮಾಡೋದಕ್ಕಾಗಿ 4 ಗಂಟೆಗೆ ತೆರತಾ ಇದೆ. ಅಂದರೆ ಪ್ಲೇಸ್ ಎಲ್ಲಪ್ಪ ಅಂದ್ರೆ ತಾಜ್ ವೆಸ್ಟ್ ಎಂಡ್ ಹೋಟೆಲ್, ಪಕ್ಕ ರೇಸ್ ಕೋರ್ಸ್ ರಸ್ತೆ, ಬೆಂಗಳೂರು. 4 ಗಂಟೆಗೆ ಇಂಧನ ಸಚಿವರನ್ನು ಭೇಟಿ ಮಾಡಲು ಹೊರಟಿದ್ದಾರೆ. ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘ ಮತ್ತು ಅದರ ಜೊತೆಗೆ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಕೂಡಿಕೊಂಡು ಸಚಿವರನ್ನು ಮೀಟ್ ಮಾಡಲು ಹೋಗುತ್ತಾ ಇದ್ದೀವಿ. ಅದಕ್ಕಾಗಿ ಎಲ್ಲರೂ ಕೂಡ ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧಾ ಅಭ್ಯರ್ಥಿಗಳು ಬಂದರೆ ಅವರು ಕೂಡ ಸರ್ ಕೂಡ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಬಂದು ಈ ಹೋರಾಟಕ್ಕೆ ಏನಾದರೂ ಅಥವಾ ಈ ಮನವಿಯನ್ನು ಕೋರಲು ಸಾಕಷ್ಟು ಜನದಲ್ಲಿ ಜನಸಮೂಹ ಬಂದರೆ ಅವ್ರಿಗೂ ಕೂಡ ಇಂಧನ ಸಚಿವರಿಗೂ ಕೂಡ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಇದಕ್ಕೆ ಫೈಟ್ ಮಾಡಾಕತ್ತಾರ. ಅದಕ್ಕಾಗಿ ಇದನ್ನು ಕೂಡ ನಾವು ಎಕ್ಸಾಮ್ ಮುಖಾಂತರನೇ ನೋಟಿಫಿಕೇಶನ್ ಮಾಡ್ಕೋಬೇಕಂತ ಅವ್ರಿಗೂ ಕೂಡ ಅನಿಸ್ತದೆ. ಈಗ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದಂತೆ ಆಲ್ರೆಡಿ ಅವರಿಗೆ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಅದೇ ರೀತಿ ಇವತ್ತು ಎಲ್ಲರೂ ಕೂಡ ಬೆಂಗಳೂರಿಗೆ ಅದ ಸುತ್ತಮುತ್ತದಲ್ಲಿರುವ ಆಲ್ಮೋಸ್ಟ್ ಎಲ್ಲರೂ ಕೂಡ ಬೆಂಗಳೂರಿಗೆ ಬಂದು ಈ ಹೋರಾಟದಲ್ಲಿ ಭಾಗಿಯಾಗಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ದೀವಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ಕೂಡ
ಪರ್ಮಿಷನ್ ತೆಗೆದುಕೊಳ್ಳಲಾಗಿದೆ.
ಇದಕ್ಕೆ ಯಾವುದೇ ರೀತಿಯ ಭಯ ಬೇಡ. ಅದಕ್ಕಾಗಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧಾ ಅಭ್ಯರ್ಥಿಗಳು ಬಂದು ಈ ಮನವಿಯನ್ನು ಕೋರಿದ್ದೇ ಆದಲ್ಲಿ, ಒಂದು ವೇಳೆ ಏನಾದರೂ ಇಂಧನ ಸಚಿವರಾದ K George sir ಅವರು ಇದನ್ನು ನಾವು ಕೇವಲ SSLC ಅಂಕಗಳ ಆಧಾರದ ಮೇಲೆ ಏನಾದರೂ ಆಯ್ಕೆ ಮಾಡಿಕೊಳ್ತೀವಿ ಅಂದಿದ್ದೇ ಆದಲ್ಲಿ, ಇದೇ ತಿಂಗಳು ನವೆಂಬರ್ 19ನೇ ತಾರೀಕಿನಂದು ಕರ್ನಾಟಕದಾದ್ಯಂತ ಹೋರಾಟವನ್ನು ನಡೆಸುವುದಾಗಿ ಕೂಡ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಂತರ ಅಧ್ಯಕ್ಷರಾದ ಕಾಂತ್ ಕುಮಾರ್ ಸರ್ ಅವರು ಕೂಡ ಈಗ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದ ಎಲ್ಲ ತಯಾರಿಯನ್ನು ಕೂಡ ನಡೆಸಿದ್ದಾರೆ. ಅದಕ್ಕಾಗಿ ಇನ್ನೊಂದು ಸಾರಿ ಈಗ ಸರ್ ಒಮ್ಮೆ ಪರಿಶೀಲನೆ ಮಾಡಿ ನೋಡ್ತೀವಿ ಅಂತ ಹೇಳಿದ್ರಲ್ಲ, ಅದಕ್ಕಾಗಿ ಇನ್ನೊಂದು ಸಾರಿ ಹೋಗಿ ಆ ಸರ್ಗೆ, ಇಂಧನ ಸಚಿವರಿಗೆ ಮನವಿ ಮಾಡಿದರೆ, ಅವರಿಗೆ ಇದಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಎಲ್ಲ ಡಾಟಾನ ಕೂಡ ಕೊಟ್ಟಿರ್ತೈತಿ, ಅವರು ಕೂಡ ಪರಿಶೀಲನೆ ಮಾಡಿರ್ತಾರೆ. ಅದಕ್ಕಾಗಿ ಇದೊಂದು ಸಾರಿ ಹೋಗಿ ಮನವಿಯನ್ನು ಮಾಡ್ಕೊಳ್ಳೋಣ. ಏನಾದರೂ ಇಲ್ಲ ಅಂದರೆ ನಾವು ಮುಂದಿನ ಕ್ರಮ ಆದ 19ನೇ ತಾರೀಕಿನ ಆಲ್ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಏನು ಹೋರಾಟ ಇದೆಯಲ್ಲ, ಅದನ್ನು ಕೂಡ ಮಾಡೋದಾಗಿ ಕಾಂತಕುಮಾರ್ ಸರ್ ಅವರು ಕೂಡ ತಿಳಿಸಿರ್ತಾರೆ. ಅದಕ್ಕಾಗಿ ಇದೊಂದು ಸಾರಿ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗೆ ಸುತ್ತಮುತ್ತಲ, ಬೆಂಗಳೂರಿನ ಸುತ್ತಮುತ್ತಲಲ್ಲಿರುವ ಸ್ಪರ್ಧಾ ಅಭ್ಯರ್ಥಿಗಳು ಬಂದು ಈ ಹೋರಾಟ ಅಥವಾ ಈ ಮನವಿಯನ್ನು ಕೋರುವುದನ್ನು ಯಶಸ್ವಿಯನ್ನು ಗೊಳಿಸೋಣ ಅಂತ ಹೇಳ್ತಾ, ಅದಕ್ಕೆ ಬರುತ್ತೀರಿ ಅಂದರೆ ನಾವು ಕೆಳಗಡೆ ಕೊಟ್ಟಿರುವ ಡಿಸ್ಕ್ರಿಪ್ಷನ್ ಬಾಕ್ಸ್, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಇರ್ತದೆ. ಅಲ್ಲಿ ಹೋರಾಟಕ್ಕೆ ಸಂಬಂಧಿಸಿದ ಪ್ಲೇಸ್ ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂದರೆ ಕೆಳಗಡೆ ಕೊಟ್ಟಿರುವ ನಂಬರನ್ನು ಹೋಗಿ ನೀವು ಸಂಪರ್ಕನ ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.